ಕಾಳಸಂತೆಯಲ್ಲಿ ರೇಷನ್ ಅಕ್ಕಿ ಮಾರಾಟ ಕಡಿವಾಣಕ್ಕೆ ಕ್ರಮವನ್ನ ತೆಗೆದುಕೊಳ್ಳಲಾಗಿದೆ. ತೆರಿಗೆ ಕಟ್ಟುತ್ತಿರುವವರಿಗೆ ಬಿಪಿಎಲ್ ಕಾರ್ಡ್ನಿಂದ ಎಪಿಎಲ್ ಕಾರ್ಡ್ಗೆ ಶಿಫ್ಟ್ ಮಾಡಲಾಗಿರುವಂಥದ್ದು. ಕಾಳಸಂತೆಯಲ್ಲಿ ರೇಷನ್ ಅಕ್ಕಿ ಮಾರಾಟ ಹೆಚ್ಚಾಗಿ ಕೇಳಿ ಬರ್ತಾ ಇದೆ. ಈ ಒಂದು ಅಕ್ಕಿ ಮಾರಾಟಕ್ಕೆ ಕಡಿವಾಣವನ್ನ ಹಾಕಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈ ಒಂದು ಕ್ರಮವನ್ನ ತೆಗೆದುಕೊಳ್ಳಲಾಗಿದೆ. ತೆರಿಗೆ ಕಟ್ಟುತ್ತಿರುವವರಿಗೆ ಬಿಪಿಎಲ್ ಕಾರ್ಡ್ನಿಂದ ಎಪಿಎಲ್ ಕಾರ್ಡ್ಗೆ ಶಿಫ್ಟ್ ಮಾಡಲಾಗಿದೆ. ಬಿಪಿಎಲ್ ಕಾರ್ಡ್ಗಳ ಮಾನದಂಡ ಪರಿಷ್ಕರಣೆಯ ಬಗ್ಗೆ ಚರ್ಚೆ ಕೂಡ ನಡೆದಿದೆ. ಶಿವಮೊಗ್ಗದಲ್ಲಿ ಆಹಾರ ನಾಗರಿಕ ಸರಬರಾಜು ಇಲಾಖೆ ಸಚಿವ ಕೆಎಚ್ ಮುನಿಯಪ್ಪ ಈ ಒಂದು ಹೇಳಿಕೆಯನ್ನ ನೀಡಿದ್ದಾರೆ. 10 ಕೆಜಿ ಅಕ್ಕಿ ಬದಲು 5 ಕೆಜಿ ಅಕ್ಕಿ ಹಾಗೂ ಬೇಳೆ, ಎಣ್ಣೆಯನ್ನ ವಿತರಣೆ ಮಾಡಲಾಗುವುದು. ದುಡಿಮೆಗಾಗಿ ಯಾರೆಲ್ಲ ಕಾರನ್ನ ಬಳಸ್ತಾ ಇದ್ದಾರೋ ಅವರಿಗೆ ಯಾವುದೇ ರೀತಿಯಾಗಿರುವಂತಹ ತೊಂದರೆ ಇಲ್ಲ. ಸ್ವಂತ ಓಡಾಟಕ್ಕೆ ಕಾರುಗಳಿದ್ರೆ ಅಂಥವ್ರಿಗೆ ಬಿಪಿಎಲ್ ನಿಂದ ಎಪಿಎಲ್ ಕಾರ್ಡ್ಗೆ ಒಂದು ಏನು ಶಿಫ್ಟ್ ಮಾಡಲಾಗತ್ತೆ. ಹಾಗೆ ಕೇಂದ್ರ ಸರ್ಕಾರದ one nation one ration card ಯೋಜನೆ ಕೂಡ ಜಾರಿಗೆ ತರಲಿಕ್ಕಿದೆ. ಕಾರ್ಡ್ದಾರರು ಎಲ್ಲಿ ಬೇಕಾದ್ರೂ ಕೂಡ ತಮ್ಮ ರೇಷನ್ ಅನ್ನ ಪಡಿಬಹುದು. ಎಲ್ಲೇ ಇದ್ರೂ ಪರವಾಗಿಲ್ಲ, ನೀವು ಏನ್ ಮಾಡ್ಬೋದು ಅಂತ ಹೇಳಿದ್ರೆ ಕಾರ್ಡ್ ಅನ್ನ ಹಿಡ್ಕೊಂಡೋಗಿ ಎಲ್ಲಿ ಬೇಕಾದ್ರೂ ಕೂಡ ನೀವು ಒಂದು ರೇಷನ್ ಅನ್ನ ಪಡೆಯೋದಕ್ಕೆ ಸಾಧ್ಯ ಆಗತ್ತೆ. ಹಾಗೆ ಒಂದು ಕಾಳ ಸಂತೆಯಲ್ಲಿ ರೇಷನ್ ಅಕ್ಕಿ ಮಾರಾಟ ಕಡಿವಾಣಕ್ಕೆ ಕ್ರಮವನ್ನ ತೆಗೆದುಕೊಳ್ಳಲಾಗುವುದು. ತೆರಿಗೆ ಕಟ್ತಾ ಇರುವವರಿಗೆ ಬಿಪಿಎಲ್ ಕಾರ್ಡ್ ನಿಂದ ಎಪಿಎಲ್ ಕಾರ್ಡ್ಗೆ ಶಿಫ್ಟ್ ಮಾಡಲಾಗತ್ತೆ. ಶಿವಮೊಗ್ಗದಲ್ಲಿ ಆಹಾರ ನಾಗರಿಕ ಸರಬರಾಜು ಇಲಾಖೆ ಸಚಿವ ಕೆಎಚ್ ಮುನಿಯಪ್ಪ ಈ ಒಂದು ಹೇಳಿಕೆಯನ್ನ ನೀಡಿರುವಂತದ್ದು. 10 ಕೆಜಿ ಕೊಡ್ತಾ ಇದ್ದಂತಹ ಅಕ್ಕಿಯ ಬದಲು ಇದೀಗ 5 ಕೆಜಿ ಅಕ್ಕಿ ಹಾಗೂ ಬೇಳೆ, ಎಣ್ಣೆಯನ್ನ ವಿತರಣೆ ಮಾಡಲಾಗತ್ತೆ. ದುಡಿಮೆಗಾಗಿ ಯಾರೆಲ್ಲ ಕಾರನ್ನ ಬಳಸ್ತಾ ಇದ್ರೋ ಅಂಥವ್ರಿಗೆ ಯಾವುದೇ ರೀತಿ ತೊಂದರೆಗಳಾಗೋದಿಲ್ಲ. ಬಿಪಿಎಲ್ ಕಾರ್ಡ್ ಇದ್ರೆ ಅದು ಬಿಪಿಎಲ್ ಕಾರ್ಡ್ ಆಗೇ ಇರುತ್ತೆ. ಅದೇ ಸ್ವಂತ ಓಡಾಟಕ್ಕೆ ಅಂತ ಏನಾದ್ರೂ ಕಾರುಗಳನ್ನ, ವೆಹಿಕಲ್ ಏನಾದ್ರೂ ಇದ್ರೆ, ಬಿಪಿಎಲ್ ಕಾರ್ಡ್ ಇದ್ರೆ ಅದನ್ನ ಎಪಿಎಲ್ ಕಾರ್ಡ್ಗೆ ಶಿಫ್ಟ್ ಮಾಡಲಾಗತ್ತೆ. ಅನರ್ಹರ ಕಾರ್ಡ್ ಮಾತ್ರ ರದ್ದಾಗುವಂಥದ್ದು ಅಂತ ಸಚಿವ ಮುನಿಯಪ್ಪ ಅವರು ಹೇಳಿದ್ದಾರೆ. ಇದೀಗ ಎಪಿಎಲ್ ಕಾರ್ಡ್ ಇದ್ದವರು ಅಂತ ಹೇಳಿದ್ರೆ ಈಗ ಕಾರ್ಗಳಿರತ್ತೆ, ಹಾಗೆ ಟ್ಯಾಕ್ಸ್ ಎಲ್ಲ ಕಟ್ತಾ ಇರ್ತಾರೆ, ಅವರು ಕೂಡ ಬಿಪಿಎಲ್ ಕಾರ್ಡ್ ಅನ್ನ ಮಾಡಿಸ್ಕೊಂಡು ಅಕ್ಕಿಯನ್ನ ತೆಗೆದುಕೊಳ್ತಾ ಇದ್ದಾರೆ. ಅದೆಲ್ಲವನ್ನ ಕೂಡ ಪರಿಶೀಲನೆ ಮಾಡಿದಾಗ ಬೆಳಕಿಗೆ ಬಂದಿದೆ. ಈ ನಿಟ್ಟಿನಲ್ಲಿ ಇಂಥ ಒಂದು ನಿರ್ಧಾರವನ್ನ ಕೈಗೊಳ್ತಾ ಇರುವಂತದ್ದು. ಸ್ವಂತ ಓಡಾಟಕ್ಕೆ ಏನಾದ್ರೂ ಕಾರುಗಳಿದೆ ಅಂತವರಿಗೆ ಬಿಪಿಎಲ್ ಕಾರ್ಡ್ ನಿಂದ ಎಪಿಎಲ್ ಕಾರ್ಡ್ಗೆ ಶಿಫ್ಟ್ ಮಾಡಲಾಗತ್ತೆ. ಹಾಗೆ ಅನರ್ಹರ ಕಾರ್ಡ್ ಮಾತ್ರ ರದ್ದಾಗತ್ತೆ ಅಂತ ಸಚಿವ ಮುನಿಯಪ್ಪ ಅವರು ಹೇಳಿಕೆಯನ್ನ ನೀಡಿದ್ದಾರೆ.
ತೀರ್ಮಾನ ಆಗಿದೆ. ಅಲ್ಲಿ ಸ್ವಲ್ಪ.
ಉಪಯೋಗ ಕಡಿಮೆ ಕಾಣಿಸ್ತು. ಬೇರೆ ಕಡೆ ಅಕ್ಕಿ ಕಾಳು ಸಂತಿಗೆ ಹೋಗೋದು ನಮ್ಮ ಗಮನಕ್ಕೆ ಬಂತು. ಜೊತೆಗೆ ಎಲ್ಲ ಗ್ರಾಹಕರು ಕೂಡ ನಮಗೆ ಬೇಳೆ, ಎಣ್ಣೆ, ಸಕ್ಕರೆ, ಉಪ್ಪು ಇಂಥವು ಕೊಟ್ಟರೆ ಮನೆಯಲ್ಲಿ ನೇರವಾಗಿ ಉಪಯೋಗ ಆಗ್ತದೆ ಅಂತ 100ಕ್ಕೆ 90 ಭಾಗ ಗ್ರಾಹಕರು ನಮಗೆ ವರದಿ ಕೊಟ್ಟರು. ಸರ್ವೆ ಮಾಡಿದ್ವಿ, ಸರ್ವೆ ಅದಾದಮೇಲೆ ಮುಖ್ಯಮಂತ್ರಿಗಳ ಹತ್ರ ನಾನು ಚರ್ಚೆ ಮಾಡಿದೆ. ಇತ್ತೀಚೆಗೆ ಕ್ಯಾಬಿನೆಟಲ್ಲಿ ತೀರ್ಮಾನ ಆಗಿದೆ. ಕೇಂದ್ರ ಸರ್ಕಾರದಿಂದ ಕೊಡುವ 5 kg ಅಕ್ಕಿ, ಅದರಲ್ಲಿ 3 kg ಅಕ್ಕಿ, 2 kg ರಾಗಿ ಇರ್ತದೆ. ದಕ್ಷಿಣ ಕರ್ನಾಟಕದಲ್ಲಿ ರಾಗಿ 3 kg ಮಾಡೋಣ ಅಂತ ಕೂಡ ಯೋಚನೆ ಮಾಡ್ತಾ ಇದ್ದಾರೆ. ಅಲ್ಲಿ ಈಗ 3 kg distribute ಶುರುವಾಯ್ತಾ? ಇಲ್ಲ,
ನಮ್ಮಲ್ಲಿ ರಾಗಿ ಇಲ್ಲ ಸರ್, ಇಲ್ಲಿ ಬರೀ ಅಕ್ಕಿ ಅಷ್ಟೇ ಬರುತ್ತೆ.
ರಾಗಿ ಅಕ್ಕಿ ಜೊತೆಗೆ ಈಗ 5 kg ಅಕ್ಕಿಗೆ ಬದಲಾಗಿ.